ಯಾವುದೇ ವೃತ್ತಿ ಆಗ್ಬೋದು, ಒಂದು ನಿರ್ಗಮನ ಅನಿವಾರ್ಯವಾಗಿರುತ್ತೆ, ಆದರೆ ನೆನಪುಗಳು ಮಾತ್ರ ಯಾವಾಗಲೂ ಅಮರವಾಗಿರುತ್ತೆ. ಇವತ್ತು ಜಯದೇವ ಹೃದ್ರೋಗ ಆಸ್ಪತ್ರೆ ಇಡೀ ದೇಶಕ್ಕೆ ಮಾದರಿಯಾಗಿದೆ ಮತ್ತು ರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಪ್ರಖ್ಯಾತವಾಗಿ ಮಾನ್ಯತೆ ಪಡೆದಿದೆ. ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ among the top five best centers in the country ಮೊದಲನೇ ಸ್ಥಾನದಲ್ಲಿದೆ. ಪ್ರತಿ ವರ್ಷ ನಾವು ಸುಮಾರು ಅರವತ್ತು ಸಾವಿರ ಆ್ಯಂಜಿಯೋಗ್ರಾಮು, ಆ್ಯಂಜಿಯೋಪ್ಲಾಸ್ಟಿ ಸ್ಟಂಟನ್ನು ನಾವು ಮಾಡ್ತಾ ಇದ್ದೇವೆ. ಅಂದರೆ ನಾವು ಇದು ಹಣ ಇರಲಿ ಇಲ್ಲದೇ ಇರಲಿ, ಡಾಕ್ಯುಮೆಂಟ್ಸ್ ಇರಲಿ ಇರದೇ ಇರಲಿ, ಅಥವಾ ಇನ್ಶೂರೆನ್ಸ್ ಇರಲಿ ಇಲ್ಲದೇ ಇರಲಿ, ತುರ್ತು ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೇವೆ. ಯಾಕೆಂದರೆ ಪ್ರಾಣ ಬಹಳ ಮುಖ್ಯ, ಕಡತಕ್ಕಿಂತ ಪ್ರಾಣ ಮುಖ್ಯ. ಅದಕ್ಕೋಸ್ಕರ ನಾವು ಹೆಚ್ಚು, ಯಾಕೆಂದರೆ ಎರಡು ಥರ ನಾವು ಕಾನೂನನ್ನು ನೋಡ್ತೇವೆ. ಒಂದು ರೂಲ್ ಬುಕ್, ಕಾನೂನಿನ ಪುಸ್ತಕ, ಇನ್ನೊಂದು ಮಾನವೀಯತೆ ಪುಸ್ತಕ. ಎಷ್ಟೋ ಸರಿ ನಾವು ಕಾನೂನಿನ ಪುಸ್ತಕವನ್ನು ನೋಡ್ತಾ ನೋಡ್ತಾ ಹೋದರೆ ನಾವು ಹಲವಾರು ರೋಗಿಗಳಿಗೆ ರೋಗಿಗಳಿಗೆ ಚಿಕಿತ್ಸೆ ಕೊಡಲಿಕ್ಕಾಗೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇವತ್ತು ಹೃದ್ರೋಗ ಈ ಸಂಸ್ಥೆಯಲ್ಲಿ ಇವತ್ತು ಮಾನವೀಯತೆ ಇದೆ. ಪ್ರತಿ ಈ ಕಟ್ಟಡ ಏನಿದೆ ಕೇವಲ ಇಟ್ಟಿಗೆಯಿಂದ ಇಲ್ಲ, ಅಥವಾ ಸ್ಟ ಐರನ್ ಆ್ಯಂಡ್ ಸ್ಟೀಲ್ ಇಲ್ಲ, ಅಥವಾ ಸಿಮೆಂಟ್ ಇಲ್ಲ. ಈ ಪ್ರತಿಯೊಂದು ಗೋಡೆನಲ್ಲೂ ಕೂಡ ಇದರಲ್ಲಿ ಮಾನವೀಯತೆ ಮತ್ತು ಹೃದಯವಂತಿಕೆ ಎನ್ನುವ ಅಂಶವನ್ನು ನಾವು ಅಳವಡಿಸ್ಕೊಂಡಿದ್ದೇವೆ. ಇವತ್ತು ಈ ಇಡೀ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಸಂಸ್ಥೆಯಾಗಿ ಇದು ಬೆಳೆದಿದೆ. ಎರಡು ಸಾವಿರ ನಾನು ನಿರ್ದೇಶಕನಾಗಿ ನಾನು ಜವಾಬ್ದಾರಿ ವಹಿಸ್ಕೊಂಡಾಗ ಮುನ್ನೂರು ಹಾಸಿಗೆ ಸಾಮರ್ಥ್ಯ ಇತ್ತು. ಇವತ್ತು ಎರಡು ಸಾವಿರ ಹಾಸಿಗೆ ಸಾಮರ್ಥ್ಯ ಇದೆ. ಎರಡು ಸಾವಿರ ಹಾಸಿಗೆ ಸಾಮರ್ಥ್ಯ ಇರತಕ್ಕಂಥ ಏಕೈಕ ಹೃದ್ರೋಗ ಆಸ್ಪತ್ರೆ ಏಷ್ಯಾ ಖಂಡದಲ್ಲಿ ಇದಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಸೇವಾ ಮನೋಭಾವ ಇದೆ ಇದರಲ್ಲಿ, ಒಂದು ಶಿಸ್ತಿದೆ, ಒಂದು ಮಾನವೀಯತೆ ಇದೆ, ಅದು ಬಹಳ ಮುಖ್ಯವಾದದ್ದು. ಮತ್ತು ಹೃದ್ರೋ ಎಲ್ಲರೂ ಕೂಡ ನಮ್ಮ ಎಲ್ಲ ಸಹೋದ್ಯೋಗಿಗಳು, ಸಿಬ್ಬಂದಿ ವರ್ಗದವರು ಕೂಡ ಬಹಳ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರವರ ಕೆ ಮತ್ತು ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದೀವಿ ನಾವು. ಬಹುಶಃ ಪ್ರಪ್ರಥಮವಾಗಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂಬಳದ ಜೊತೆಗೆ ಪ್ರೋತ್ಸಾಹಧನವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈಗ ಒಟ್ಟಾರೆ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ ಕೇವಲ ಬೆಂಗಳೂರಿಗೆ ಸೀಮಿತವಾಗಿಲ್ಲ. ಇದು ಮೈಸೂರು ಜಯದೇವ ಇದೆ, ಮತ್ತು ಕಲಬುರಗಿನಲ್ಲಿ ಜಯದೇವ ಮಾಡಿದ್ದೇವೆ, ಮತ್ತು ಮಲ್ಲೇಶ್ವರ ಕೆ ಸಿ ಜನರಲಲ್ಲಿ ಮಾಡಿದ್ದೇವೆ, ಇ ಎಸ್ ಐನಲ್ಲಿ ಮಾಡಿದ್ದೇವೆ. ಸೊ ಇದಕ್ಕೆ ಬಹಳ ಎಲ್ಲರ ಸಹಕಾರ ಕೂಡ ಇದೆ. ಸರ್ಕಾರದ ಸಹಕಾರ ಇದೆ, ದಾನಿಗಳ ಸಹಕಾರ ಇದೆ, ಮತ್ತು ಎಲ್ಲ ಸಾಮಾನ್ಯ ಜನರ ಸಹಕಾರ ಇದೆ. ಮತ್ತು ಇದು ಜನರ ಆಸ್ಪತ್ರೆಯನ್ನಾಗಿ ಮಾಡಿದ್ದೇವೆ. ಜಯದೇವ ಹೃದ್ರೋಗ ಆಸ್ಪತ್ರೆ ಇವತ್ತು ಜನಸಾಮಾನ್ಯರ ಆಸ್ಪತ್ರೆ ಮತ್ತು ಅದಕ್ಕೋಸ್ಕರ ನಾನು ಎಲ್ಲರನ್ನೂ ಅಭಿನಂದಿಸ್ತೇನೆ.
ಸರ್, ಈಗ ಮುಂದಿನ ನಡೆ ಏನು? ವೈದ್ಯಕೀಯ ಕ್ಷೇತ್ರದಲ್ಲೇ ಮುಂದುವರಿತೀರಾ ಅಥವಾ ಬೇರೆ ಕ್ಷೇತ್ರಗಳಿಗೆ ಹೋಗುವಂತ ಏನಾದರೂ ಯೋಚನೆಗಳು?
ವೈದ್ಯಕೀಯ ಕ್ಷೇತ್ರದಲ್ಲೇ ಮುಂದುವರಿತೇನೆ, ಹೃದ್ರೋಗ ತಜ್ಞನಾಗೇ ಇರ್ತೇನೆ. ಯಾಕೆಂದರೆ ಅದು ಹೃದಯಕ್ಕೆ ಬಹಳ ಹತ್ತಿರವಾದಂಥ ನಮ್ಮ ಆಸ್ತಿ ಅಂದರೆ ಇದು ಹೃದ್ರೋಗ ತಜ್ಞತೆ.